ತೆಲಂಗಾಣದ ಗೋದಾವರಿ ನದಿ ಪಾತ್ರದ ಬಳಿ ತೀವ್ರ ಭೂಕಂಪ ಸಂಭವಿಸಿದೆ. ರಿಕ್ಟರ್ ಮಾಪನದಲ್ಲಿ 5.3ರಷ್ಟು ಭೂಕಂಪದ ತೀವ್ರತೆ ದಾಖಲಾಗಿದೆ. ತೆಲಂಗಾಣದ ಮುಲುಗು ಜಿಲ್ಲೆಯಲ್ಲಿ ಭೂಕಂಪನ ಸಂಭವಿಸಿದೆ. ಗೋದಾವರಿ ನದಿ ಪಾತ್ರದಲ್ಲಿ ಬಿರುಕು ಬಿಟ್ಟಿದೆ ರಸ್ತೆಗಳು. ಇನ್ನು ಮನೆಯಲ್ಲಿನ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಜನ ಓಡಿ ಹೋಗಿದ್ದಾರೆ. ಮನೆಯಿಂದ ಹೊರಗೆ ಓಡೋಡಿ ಬಂದಿದ್ದಾರೆ ಜನರು. ಮುಲುಗು ಜಿಲ್ಲೆಯಲ್ಲಿ ಭಯಭೀತರಾಗಿ ಜನ ಎಲ್ಲವನ್ನ ಬಿಟ್ಟು ಓಡಿ ಹೋಗ್ತಿದ್ದಾರೆ. ಮನೆ ಕಚೇರಿಗಳಿಂದ ಹೊರಬಂದು ಜನ ಭಯಭೀತರಾಗಿದ್ದಾರೆ. ಬುಧವಾರ ಬೆಳಿಗ್ಗೆ 5.3 ತೀವ್ರತೆಯ ಭೂಕಂಪ ಸಂಭವಿಸಿದೆ. ಭೂಕಂಪದ ಬಗ್ಗೆ ರಾಷ್ಟ್ರೀಯ ಭೂಕಂಪ ಶಾಸ್ತ್ರ ಕೇಂದ್ರ ಮಾಹಿತಿಯನ್ನ ಹೊರಬಿಟ್ಟಿದೆ. ಎನ್ಸಿಎಸ್ ಪ್ರಕಾರ 40 ಕಿಲೋಮೀಟರ್ ಆಳದಲ್ಲಿ ಭೂಕಂಪ ಸಂಭವಿಸಿದೆಯಂತೆ. ಮುಲುಗು ಪ್ರದೇಶದಲ್ಲಿ ಭೂಕಂಪ ಕೇಂದ್ರೀಕೃತ ಆಗಿದೆ. ಒಂದೆಡೆ ದಕ್ಷಿಣ ಭಾರತದಲ್ಲಿ ಜನ ಸೈಕ್ಲೋನ್ ಆರ್ಭಟಕ್ಕೆ ತತ್ತರಿಸಿ ಹೋಗಿಬಿಟ್ಟಿದ್ದಾರೆ. ತಮಿಳುನಾಡಿನಲ್ಲೂ ಅಕ್ಷರಶಃ ಜನ ನಡುಗಿದ್ದಾರೆ. ಇದರ ನಡುವೆ ತೆಲಂಗಾಣದ ಗೋದಾವರಿ ನದಿ ಪಾತ್ರದ ಬಳಿ ತೀವ್ರ ಭೂಕಂಪನ ಆಗಿದೆ. ರಿಕ್ಟರ್ ಮಾಪನದಲ್ಲಿ 5.3ರಷ್ಟು ಭೂಕಂಪದ ತೀವ್ರತೆ ಈಗ ದಾಖಲಾಗಿದೆ. ತೆಲಂಗಾಣದ ಮುಲುಗು ಜಿಲ್ಲೆಯಲ್ಲಿ ಸಂಭವಿಸಿದೆ ನೋಡಿ ಭೂಕಂಪನ. ಗೋದಾವರಿಯ ನದಿ ಪಾತ್ರದಲ್ಲಿ ರಸ್ತೆಗಳು ಬಿರುಕು ಬಿಟ್ಟಿದೆ. ಏನೋ ಮನೆಯಲ್ಲಿರುವಂತಹ ಎಲ್ಲ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿದೆ. ಜನ ಓಡೋಡಿ ಮನೆಯಿಂದ ಹೊರಬಂದಿದ್ದಾರೆ. ಭೂಕಂಪನ ಸಂಭವಿಸುತ್ತಿದ್ದಂತೆ ಮನೆಯಿಂದ ಹೊರಗೆ ಓಡೋಡಿ ಬಂದಿದ್ದಾರೆ ಜನ. ಮುಲುಗು ಜಿಲ್ಲೆಯಲ್ಲಿ ಈಗ ಭಯದ ವಾತಾವರಣವೇ ಶುರುವಾಗಿಬಿಟ್ಟಿದೆ. ಬುಧವಾರ ಬೆಳಗಿನ ಜಾವನೇ ಈ ಒಂದು ಭೂಕಂಪ ಸಂಭವಿಸಿರುವಂತದ್ದು. ಇನ್ನು ಭೂಕಂಪದ ಬಗ್ಗೆ ರಾಷ್ಟ್ರೀಯ ಭೂಕಂಪ ಶಾಸ್ತ್ರ ಕೇಂದ್ರ ಕೂಡ ಮಾಹಿತಿಯನ್ನ ಕೊಟ್ಟಿದೆ. ಇನ್ನು ಎನ್ಸಿಎಸ್ ಪ್ರಕಾರ 40 ಕಿಲೋಮೀಟರ್ ಆಳದಲ್ಲಿ ಭೂಕಂಪ ಆಗಿದೆಯಂತೆ. ಹೀಗಾಗಿ ಜನ ಯಾವಾಗ ಭೂಕಂಪ ಸಂಭವಿಸುತ್ತಿದ್ದಂತೆ ತೆಲಂಗಾಣದಲ್ಲಿ ಮನೆಯಲ್ಲಿದ್ದಂತ ಜನರೆಲ್ಲರೂ ಕೂಡ ಓಡೋಡಿ ಹೊರ ಬಂದಿದ್ದಾರೆ. ಮುಲುಗು ಜಿಲ್ಲೆಯಲ್ಲಿ ಜನರು ಭಯಭೀತವಾದಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಯಾಕಂದ್ರೆ ದಿಢೀರಂತ ಮನೆಯಲ್ಲಿರುವಂತ ಎಲ್ಲ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿದೆ. ಇನ್ನು ಆಸ್ಪತ್ರೆ ಇರುವಂತದ್ದು, ಕಚೇರಿ ಇರುವಂತದ್ದು ಎಲ್ಲದರಲ್ಲೂ ಕೂಡ ಜನ ಭಯ ಬಿದ್ದು ಹೊರಗೆ ಓಡಿ ಬಂದಿದ್ದಾರೆ. ರಿಕ್ಟರ್ ಮಾಪನದಲ್ಲಿ 5.3ರಷ್ಟು ಭೂಕಂಪದ ತೀವ್ರತೆ ದಾಖಲಾಗಿದೆ. ತೆಲಂಗಾಣದ ಗೋದಾವರಿಯ ನದಿ ಪಾತ್ರದ ಬಳಿ ಇಂಥದ್ದೊಂದು ತೀವ್ರ ಭೂಕಂಪ ಆಗಿದೆ. ಬುಧವಾರ ಬೆಳಗ್ಗಿನ ಜಾವನೇ ಆಗಿರುವಂಥದ್ದು. ಬೆಳಗ್ಗೆ ಈ ರೀತಿ ಆಗ್ತಿದ್ದಂತೆ 5.3 ತೀವ್ರತೆಯ ಭೂಕಂಪ ದಾಖಲಾಗಿದೆ ಅಂತ ಭೂಕಂಪ ಶಾಸ್ತ್ರ ಕೇಂದ್ರ ಮಾಹಿತಿಯನ್ನ ಬಿಟ್ಟಿದೆ. ಮುಲುಗು ಪ್ರದೇಶದಲ್ಲಿ ಭೂಕಂಪ ಕೇಂದ್ರೀಕೃತ ಆಗಿದೆ ಅಂತ ಅಧಿಕೃತವಾಗಿಯೂ ಕೂಡ ಹೇಳಿದ್ದಾರೆ. ಹೀಗಾಗಿ ಜನ ಭಯಭೀತರಾದಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅಲ್ಲಿ.